ಮೈಕ್ರೋ ಫೈನಾನ್ಸ್ ಅಂದರೆ ಏನು? ಮೈಕ್ರೋ ಫೈನಾನ್ಸ್ ಅಂದರೆ ಏನು ಅಂದರೆ ಕೆಲವು ಹೆಸರುಗಳಿದೆ, ಒಂದೆರಡು ಹೆಸರು ಹೇಳ್ತೀನಿ. ಗ್ರಾಮಶಕ್ತಿ ಅಂತ ಹೇಳಿ ಒಂದು, RBL federal ಅಂತ ಕೆಲವು ಇಂಥ ಬೇಕಾದಷ್ಟಿದೆ ಈ ಥರದವು. ಇದರ ಏನೋ ಕೊಡೆಗಳ, ನಾಯಿ ಕೊಡೆಗಳ ಥರ. ಹಾಂ, ಒಂದು ಗುಂಪುಗಳನ್ನು ಮಾಡ್ತಾರೆ. ಹಿಂದೆ ನಾವು ಸ್ವಸಹಾಯ ಸಂಘ ಮಾಡಿದ್ರಲ್ಲ, ಆ ಥರ ಒಂದು ಗುಂಪು ಮಾಡ್ತಾರೆ. ಅದರಲ್ಲಿ 10 ಜನರ ಒಂದೊಂದು ಗುಂಪು, ಒಂದೊಂದು ಹಳ್ಳಿಗೆ ಹೋಗ್ತಾರೆ, 10 ಜನರ ಒಂದೊಂದು ಗುಂಪನ್ನು ಮಾಡ್ತಾರೆ. ಈ 10 ಜನರ ಗುಂಪು ಯಾರಿಗೆ ಬ್ಯಾಂಕ್ಗಳಲ್ಲಿ ಸಾಲ ತಗೊಳಕ್ಕೆ ಸಿಕ್ಕಿರಲ್ಲ ಅಂಥವ್ರನ್ನ ಐಡೆಂಟಿಫೈ ಮಾಡ್ತಾರೆ. 10 ಜನರನ್ನ ಗುಂಪು ಮಾಡಿ ಅವ್ರಿಗೆ 50-50 ಸಾವಿರ ರೂಪಾಯಿ ಕೊಡ್ತಾರೆ. ಪ್ರತಿಯೊಬ್ಬರಿಗೂ 50-50 ಸಾವಿರ ರೂಪಾಯಿ ಕೊಡ್ತಾರೆ. ಅವ್ರ ಶ್ಯೂರಿಟಿ ಯಾರು ಅಂದರೆ ಈ 9 ಜನ, 10 ಜನ ಮೆಂಬರ್ಸು. ಶ್ಯೂರಿಟಿ ಯಾರು ಅಂದರೆ ಈ 9 ಜನ. ಪ್ರತಿಯೊಬ್ಬರಿಗೂ ಈ 9 ಜನ ಶ್ಯೂರಿಟಿ. ಅಂದರೆ ಅವರು ಇವ್ರಿಗೆ, ಇವ್ರು ಇವ್ರಿಗೆ 9 ಜನ ಶ್ಯೂರಿಟಿ.
ಧರ್ಮಸ್ಥಳ ಸಂಘದ ಮೇಲೆ 26 ಕೇಸುಗಳು ದಾಖಲಾಗಿದೆ. 26 ಕೇಸುಗಳು ದಾಖಲಾಗಿದೆ. ಸಹಕಾರ ಸಚಿವರು ಕೆ.ಎನ್. ರಾಜಣ್ಣ ಹೇಳಿದ್ರಲ್ಲ, ಧರ್ಮಸ್ಥಳ ಸಂಘದ ಮೇಲೆ ಯಾವುದೇ ಇಲ್ಲ, ಅದಕ್ಕೂ ಮೈಕ್ರೋ ಫೈನಾನ್ಸ್ಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರಲ್ಲ, ಇವತ್ತು 26 ಕೇಸುಗಳು ದಾಖಲಾಗಿರುವಂತಹ ದಾಖಲೆಗಳು ನಮ್ಮ ಕಣ್ಣ ಮುಂದೆ ಇದೆ. ಏನ್ ಮಾಡ್ತಾ ಇದ್ದಾರ್ರಿ? ಕೇಂದ್ರ ಹಣಕಾಸು ಸಚಿವರು ಈ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಏನು ಏರ್ಪಡಿಸಿತ್ತಲ್ಲ ಲಾಭದ ಲೆಕ್ಕಾಚಾರವನ್ನು ಹಂಚೋದಕ್ಕೆ, ಅಲ್ಲಿ ಬಂದು ಹಾಡಿ ಹೊಗಳಿ ಹೋಗಿದ್ರಲ್ಲ ನಿರ್ಮಲಾ ಸೀತಾರಾಮನ್ ಅವರು, ಉಪರಾಷ್ಟ್ರಪತಿಗಳು ಬಂದು ಹೋಗಿದ್ರಲ್ಲ, ಇವಾಗೇನ್ ಹೇಳ್ತಾರ್ರಿ? 26 ಕೇಸುಗಳು ಆಗಿರುವಂತಹ ದಾಖಲೆಗಳು ಇವತ್ತು ನಮ್ಮ ಮುಂದೆ ಇದ್ದಾವೆ. ನೂರಾರು ಕೇಸುಗಳು ದಾಖಲಾಗ್ತಾ ಇದ್ದಾವೆ. ಇವತ್ತು ಏನ್ ಹೇಳ್ತಾರ್ರಿ? ಇವತ್ತು ಬಾಯಿಗೆ ಬಂದಂಗೆ ಮಾತನಾಡ್ತಾ ಇದ್ದಾರಲ್ಲ, ಬಾಯಿಗೆ ಬಂದಂಗೆ ಧರ್ಮಸ್ಥಳ ಸಂಘದವರು ಕಡಿಮೆ ಬಡ್ಡಿ ದರ, ಕಡಿಮೆ ಬಡ್ಡಿ ದರ ಅಂತ ಹೇಳ್ತಾ ಇದ್ದಾರಲ್ಲ, ಹೇಳ್ಬೇಕಲ್ಲ. ನಿನ್ನೆ ಒಬ್ರು ಕಮೆಂಟ್ ಮಾಡಿದ್ರು, ಧರ್ಮಸ್ಥಳ ಸಂಘದವರು ಬರೀ 1 ಲಕ್ಷಕ್ಕೆ 7,000 ರೂಪಾಯಿ ಬಡ್ಡಿ ಮಾತ್ರ ತೆಗೆದುಕೊಳ್ತಾರೆ ಅಂತ ಹೇಳ್ಬಿಟ್ಟು, ಬರೀ 7,000 ರೂಪಾಯಿ ಮಾತ್ರ ಬಡ್ಡಿ ತಗೊಳ್ತಾರೆ ಅಂತ ಹೇಳಿದ್ರಲ್ಲ, ಇವತ್ತು 26 ದೂರುಗಳು ದಾಖಲಾಗಿದಾವಲ್ಲ, ಕಿರುಕುಳ ಅಂತ ಹಾಕಿದಾರಲ್ಲ, ಮಾನಹಾನಿ ಅಂತ ಹೇಳ್ತಾ ಇದಾರಲ್ಲ, ಅತಿಯಾದ ಬಡ್ಡಿ ಅಂತ ಹೇಳ್ತಾ ಇದಾರಲ್ಲ, ವಾರದ ಬಡ್ಡಿ ಅಂತ ಹೇಳ್ತಾ ಇದಾರಲ್ಲ, RBI permission ತಗೊಂಡಿಲ್ಲ ಅಂತ ಹೇಳ್ತಾ ಇದಾರಲ್ಲ, ಇವೆಲ್ಲ ಏನು? ಇದೇನಾ ಧರ್ಮ, ನ್ಯಾಯ, ನೀತಿ ಅಂತ ಹೇಳ್ಕೊಳ್ಳುವಂಥವ್ರ ಮಾತು? ಮಾತಾಡಿದ್ರೆ ಅವರ ಮೇಲೆ ದೂರುಗಳನ್ನ ದಾಖಲೆ ಮಾಡುವಂಥದ್ದು, ಅವರ ಮೇಲೆ ಬೇರೆ ಬೇರೆ ತಂಡಗಳನ್ನಿಟ್ಟು ಮಾತಾಡುವಂಥದ್ದು. ಈಗ ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ, ಉತ್ತರ ಕೊಡ್ಬೇಕಲ್ಲ. ಈಗ ಯಾತಕ್ಕೆ ಕೊಡೋದಿಲ್ಲ?
ಸರ್ಕಾರ ಸುಗ್ರೀವಾಜ್ಞೆ ಮಾಡ್ತೀನಿ, ಸುಗ್ರೀವಾಜ್ಞೆ ಮಾಡ್ತೀನಿ ಅಂತ ಹೇಳ್ತಾ ಇದೆ. ಸುಗ್ರೀವಾಜ್ಞೆ ಮಾಡಿದ ಮೇಲಾದರೂ ಇವರುಗಳ ಮೇಲೆ ಕ್ರಮ ಕೈಗೊಳ್ಬೇಕಲ್ಲ, ಮೈಕ್ರೋ ಫೈನಾನ್ಸ್ಗಳು ಮತ್ತು ಇವರ ಮೇಲೆ ಕ್ರಮ ಕೈಗೊಳ್ಬೇಕಲ್ವಾ? ಯಾತಕ್ಕೆ ಇಲ್ಲೊಬ್ರು ಹೇಳ್ತಾರಲ್ಲ, ಮೈಕ್ರೋ ಫೈನಾನ್ಸ್ಗಳು ನಮಗಿಂತ ಹೆಚ್ಚಾಗಿ ಇಲ್ಲಿ ಧರ್ಮಸ್ಥಳ ಸಂಘದವರು ಹೆಚ್ಚಿನ ರೀತಿಯಲ್ಲಿ ಬಡ್ಡಿ ವಸೂಲಿ ಮಾಡ್ತಾರೆ ಅಂತ ಇವ್ರು ಯಾರೋ ಹೇಳ್ತಾ ಇದ್ದಾರಲ್ಲ, ದೂರು ದಾಖಲಾಗ್ತಾ ಇದೆಯಲ್ಲ, ಮಾತನಾಡ್ಬೇಕಲ್ಲ. ನಿಜಕ್ಕೂ ನಾವು ಯಾವ ದೇವರನ್ನ, ಯಾವ ಧರ್ಮವನ್ನ ನಾವು ನಂಬಿಕೊಂಡಿದ್ದೀವೋ ಆ ದೇವರುಗಳ, ನೀವು ಬಹುತೇಕ ನೀವು ಸ್ವಸಹಾಯ ಸಂಘಗಳ, ಮಹಿಳಾ ಸ್ವಸಹಾಯ ಸಂಘಗಳನ್ನ ನೀವು ನೋಡಿ, ಮಹಿಳಾ ಸ್ವಸಹಾಯ ಸಂಘಗಳನ್ನ ನೀವು ನೋಡಿ, ಆ ಹೆಸರುಗಳನ್ನ ನೀವು ನೋಡಿ, ಬಹುತೇಕ ದೇವರ ಹೆಸರುಗಳನ್ನ ಇಟ್ಟಿರ್ತಾರೆ. ಲಕ್ಷ್ಮಿ, ಸರಸ್ವತಿ, ಶಾರದಾ, ಚಾಮುಂಡೇಶ್ವರಿ, ಮಂಜುನಾಥ ಸ್ವಾಮಿ, ಅಯ್ಯಪ್ಪ ಸ್ವಾಮಿ, ಈ ರೀತಿಯಾದಂತಹ ದೇವರ ಹೆಸರುಗಳನ್ನೇ ಇಟ್ಕೊಂಡು ಇವರು ಧರ್ಮಸ್ಥಳ ಸಂಘಗಳನ್ನ ಪ್ರಾರಂಭ ಮಾಡಿರ್ತಾರೆ ಇವರು. ಅಂದ್ರೆ ದೇವರ ಹೆಸರಿನಲ್ಲಿ ಇವರು ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ದೇವರಿಗೆ ಮೋಸ ಮಾಡ್ತಾ ಇವರು ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಇದು ನಾವು ನಮ್ಮ ದೇಶದಲ್ಲಿ ಏನು ನಾವು ಈ ಅಮಾಯಕ ಜನರನ್ನ ಬಳಸ್ಕೊಂಡು ಯಾವ ರೀತಿ ಹಣ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ. ನಾವು ಪ್ರಶ್ನೆ ಮಾಡಬಲ್ಲ, ಪ್ರಶ್ನೆ ಮಾಡೋರನ್ನ ಬಾಯಿ ಕಟ್ಟಾಕ್ತಾರೆ, ಪ್ರಶ್ನೆ ಮಾಡೋರನ್ನ ಏನೋ ದೂರುಗಳನ್ನ ದಾಖಲೆ ಮಾಡ್ತಾರೆ. ಇದು ಅಭಿವ್ಯಕ್ತಿ ಸ್ವತಂತ್ರವನ್ನ ಕಸಿದುಕೊಳ್ತಾ ಇರುವಂತಹ ರೀತಿ. ಇವತ್ತು ಸಹಕಾರ ಸಚಿವ KN Rajanna ಹೇಳ್ತಾರೆ, ಧರ್ಮಸ್ಥಳ ಸಂಘಗಳು ಮೈಕ್ರೋ ಫೈನಾನ್ಸ್ ವ್ಯಾಪ್ತಿಗೆ ಬರೋದಿಲ್ಲ ಅಂತ. ಇವರೊಬ್ಬರು ಸಹಕಾರ ಸಚಿವರು, 26 ದೂರು ದಾಖಲಾಗಿರುವಂತಹ ವಿಚಾರ ಸಹಕಾರ ಸಚಿವರಿಗೆ ಗೊತ್ತಿಲ್ಲ, ಅವ್ರ PAಗೂ ಗೊತ್ತಿಲ್ಲ. ಅವ್ರ PA ಹೇಳ್ತಾರೆ, ನೀವು ಕಳಿಸ್ಕೊಡಿ ನಾವು ನೋಡ್ತೇವೆ ಅಂತೇಳಿ. ಒಂದು YouTube channel, Kudla Rampage YouTube channel email ಮಾಡಿದರೂ ಸಹ ಅದಕ್ಕೆ ಉತ್ತರ ಕೊಟ್ಟಿದ್ದಾರ ಅಂತಂದ್ರೆ ಕೊಟ್ಟಿಲ್ಲ. ಇವರು ಬಾಯಿಗೆ ಬಂದಂಗೆ ಮಾತಾಡೋದು, ಇಷ್ಟ ಬಂದಂಗೆ ಮಾತಾಡೋದು, ಇದೇನಾ? ಜನರ ಜೀವವನ್ನ ಹಿಂಡಿ, ಜನರ ಜೀವವನ್ನ ಹಿಂಡಿ ಅವರ ನೆಮ್ಮದಿಯನ್ನ ಹಾಳು ಮಾಡಿಕೊಂಡು ಅವರ ಹತ್ರ ದುಡ್ಡು ಬಡ್ಡಿಯನ್ನ ಕಟ್ಟಿಸ್ಕೊಂಡು, ಹೆಚ್ಚುವರಿ ಬಡ್ಡಿ ಕಟ್ಟಿಸ್ಕೊಂಡು ನೀವೆಂತ ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ನೀವೆಂತ ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ನಿಜಕ್ಕೂ ಆ 26 ದೂರುಗಳ ಪ್ರತಿಗಳನ್ನ ನೋಡ್ತಾ ಇದ್ರೆ ನಮ್ಗೆ ಅನ್ಸೋದು, ಇಡೀ ಕರ್ನಾಟಕ, ಬರೀ ಒಂದು ಭಾಗದಲ್ಲ, ಬರೀ ಕರಾವಳಿ ಭಾಗಕ್ಕೆ ಮಾತ್ರ ಸೀಮಿತ ಆಗಿಲ್ಲ ಇದು, ಇಡೀ ಕರ್ನಾಟಕ ಭಾಗ ಚಾಮರಾಜನಗರದಿಂದ ಹಿಡಿದು ಬೀದರ್ನವರೆಗೂ ಧರ್ಮಸ್ಥಳ ಸಂಘದ ಮೇಲೆ ದೂರುಗಳು ದಾಖಲಾಗಿರುವಂಥದ್ದು. ಎಲ್ಲವನ್ನು ನೋಡಿದಾಗ ನಮ್ಗನ್ಸೋದು ವ್ಯವಸ್ಥಿತವಾಗಿ ಈ ಬಡವರನ್ನ ಟಾರ್ಗೆಟ್ ಮಾಡಿಕೊಂಡು, ಮಧ್ಯಮ ವರ್ಗದವರನ್ನ ಟಾರ್ಗೆಟ್ ಮಾಡಿಕೊಂಡು ಅವರಿಗೆ ಬಡ್ಡಿ ಸಾಲವನ್ನ ಕೊಟ್ಟು, ಅವರನ್ನ ಮಾನಸಿಕವಾಗಿ ಹಿಂಸೆ ಕೊಟ್ಟು, ಅವರನ್ನ ಸಾಲದ ಇಕ್ಕಳದಲ್ಲಿ ಸಿಕ್ಕಿಸಿ ಅವರನ್ನ ಮೂರಾ ಬಟ್ಟೆ ಮಾಡ್ತಾ ಇದ್ದಾರೆ, ಅವರ ಮಾನ ಮರ್ಯಾದವನ್ನ ಮೂರಾ ಬಟ್ಟೆ ಮಾಡ್ತಾ ಇದ್ದಾರಲ್ಲ ಇವರು. ಲಕ್ಷಾಂತರ ಕೋಟಿ ರೂಪಾಯಿ ವ್ಯವಹಾರ ಮಾಡ್ತಾ ಇದ್ದಾರಲ್ಲ ಇವರು. ಇವರಿಗೆ ನಿಜಕ್ಕೂ ಮನಸ್ಸಾಕ್ಷಿ ಅನ್ನೋದಿದ್ರೆ ಈ ಕೂಡಲೇ ಆ ಎಲ್ಲ ಸಂಘ, ಎಲ್ಲ ಮೈಕ್ರೋ ಫೈನಾನ್ಸು, ಈ ಸಾಲ ಕೊಡೋದು, ಸಾಲ ತಗೊಳ್ಳೋದು ಎಲ್ಲವೂ ಬಂದ್ ಮಾಡಬೇಕು.
ಸರ್ಕಾರ ಅದನ್ನ ಬಂದ್ ಮಾಡಬೇಕು. ಸುಗ್ರೀವಾಜ್ಞೆ ತಗೊಂಡು ಬಂದು ನೀವು ಸಾಲ ಬರು, ಇದು ನಿರಂತರವಾಗಿ ಹೋಗುತ್ತೆ. ಮಾನಸಿಕ ಹಿಂಸೆ ಬೇರೆ ರೀತಿಯಲ್ಲಿ ಹಿಂಸೆ ಕೊಡ್ತಾರೆ. ಇದು ಯಾವುದೇ ರೀತಿಯಲ್ಲಿ ಫುಲ್ ಸ್ಟಾಪ್ ಅನ್ನೋದೇ ಇಲ್ಲ. ಮುಖ್ಯಮಂತ್ರಿಗಳು ಸುಗ್ರೀವಾಜ್ಞೆ ತಂದರೂ ಸಹ ಇದು ಯಾವತ್ತಿಗೂ ಸಹ ನೆಮ್ಮದಿ ಇಲ್ಲದಂಥದ್ದು. ಕಂಪ್ಲೀಟ್ ಬ್ಯಾನ್ ಆಗಬೇಕು. ಕಂಪ್ಲೀಟ್ ಬ್ಯಾನ್ ಆದಾಗ ಮಾತ್ರ ಇದಕ್ಕೊಂದು ಫುಲ್ ಸ್ಟಾಪ್ ಸಿಗುತ್ತೆ ಹೊರತು ನೀವು ಸುಗ್ರೀವಾಜ್ಞೆ ತಗೊಂಡ್ಬರ್ತೀರಿ, 5 ಗಂಟೆ ಮೇಲೆ ಸಾಲ ವಸೂಲಿ ಮಾಡಬೇಡಿ ಅಂತ ಹೇಳ್ತೀರಿ, ಮತ್ತೆ ಕಿರುಕುಳ ಕೊಡಬೇಡ್ರಿ ಅಂತ ಹೇಳ್ತೀರಿ. ಏನೇ ಇದ್ರೂ ಸಹ ಇದು ನಿರಂತರವಾಗಿರುತ್ತೆ. ಆ ನಿರಂತರವಾಗಿರೋದನ್ನ ತಪ್ಪಿಸ್ಬೇಕು ಅಂದ್ರೆ ಕಂಪ್ಲೀಟ್ ಆಗಿ ಈ ಮೈಕ್ರೋ ಫೈನಾನ್ಸ್ಗಳು, ಈ ಸಂಘಗಳು ಎಲ್ಲ ಕ್ಯಾನ್ಸಲ್ ಮಾಡಬೇಕು. ಹಿಂದೆ ಮಾಡಿದ್ರಲ್ಲ ಸ್ತ್ರೀ ಶಕ್ತಿ ಸಂಘ ಅಂತೇಳಿ, SM Krishna ಅವರ ಕಾಲದಲ್ಲಿ ಮಾಡಿದ್ರಲ್ಲ ಸ್ತ್ರೀ ಶಕ್ತಿ ಸಂಘಗಳು ಅಂತೇಳಿ, ಸರ್ಕಾರದಿಂದ ಏನು ಸಹಕಾರ ಸಂಘಗಳಿಂದ ಸರ್ಕಾರದಿಂದ ಹಣ ಸಾಲ ಕೊಡ್ತಿದ್ರಲ್ಲ, ಆ ಕೆಲಸ ಮಾಡಬೇಕು. 2 ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷ, 10 ಲಕ್ಷ ಇವರು ಯಾವುದೇ ಗ್ಯಾರಂಟಿ ಇಲ್ದಂಗೆ ಸಾಲ ಕೊಡ್ತಾರೆ ಅಂತಂದ್ರೆ ಸುಮ್ಮನೆ ಸುಮ್ಮನೆ ಕೊಡ್ತಾರ? ಲಾಭ ಇಲ್ಲದೆ ಕೊಡ್ತಾರ? ಇದು ಪ್ರೈವೇಟ್ನವರು ಮಾಡ್ತಾ ಇರುವಂಥದ್ದು. ಇದು ಸರ್ಕಾರವೇ ಸಾಲ ಕೊಡಬೇಕು ಅಂತಂದ್ರೆ ಅಧಿಕೃತವಾಗಿ ಸಹಕಾರ ಸಂಘಗಳಿದಾವೆ, ಸಹಕಾರ ಇಲಾಖೆಯಲ್ಲಿ ಸಹಕಾರ ಸಂಘಗಳಿರ್ತಾವಲ್ಲ, ಅದರ ಮೂಲಕ ಸಾಲ ಕೊಡ್ಲಿ. ಸರ್ಕಾರ ಸಹಕಾರ ಸಂಘಗಳಿಗೆ ಇಷ್ಟು ಅಂತ ಹಣ ಬಿಡುಗಡೆ ಮಾಡಲಿ, ಆ ಸಹಕಾರ ಸಂಘಗಳಿಂದ ಸ್ವಸಹಾಯ ಸಂಘಗಳಿಗೆ ಹಣ ಬಿಡುಗಡೆ ಮಾಡಲಿ. ಅದನ್ನು ಮಾಡಿದಾಗ ಮಾತ್ರ ಇಲ್ಲಿ ಯಾವುದೇ ಕಿರುಕುಳ ಇರೋದಿಲ್ಲ, ಯಾವುದೇ ಸಮಸ್ಯೆ ಇರೋದಿಲ್ಲ. ಈ ಕೆಲಸ ಆಗಬೇಕು. SM Krishna ಅವರು ಮಾಡಿದ್ರು, ಸ್ತ್ರೀ ಶಕ್ತಿ ಸಂಘಗಳಂತ ಮಾಡಿದ್ರು. ಯಾಕೆ ಇವಾಗ ಮಾಡೋಕ್ಕಾಗಲ್ಲ? ಅದು ಮಾಡಿ. ಸಹಕಾರ ಪತ್ತಿನ ಸಹಕಾರ ಸಂಘಗಳಿರ್ತಾವಲ್ಲ, ಎಲ್ಲ ಜಿಲ್ಲೆನಲ್ಲಿ ಎಲ್ಲ ತಾಲೂಕಿನಲ್ಲಿ ಇರ್ತಾವಲ್ಲ, ಅವುಗಳಿಗೆ ಹಣ ಬಿಡುಗಡೆ ಮಾಡಿ, ಇಷ್ಟು ಅಂತ ಹಣ ಬಿಡುಗಡೆ ಮಾಡಿ, ಆ ಹಣದಲ್ಲಿ ಅವರು ಸಾಲವನ್ನು ಕೊಟ್ಟು ಸಾಲ ಮರುಪಾವತಿ ಮಾಡಿಸ್ಕೊಳ್ತಾರೆ. ಇದನ್ನ ಮಾಡಿ ಅಂತಂದ್ರೆ ನಾವು ಸುಗ್ರೀವಾಜ್ಞೆ ಮಾಡ್ತೀವಿ, ಪ್ರೈವೇಟ್ನವ್ರನ್ನ ಕಡಿವಾಣ ಹಾಕ್ತೀವಿ ಅಂತಂದ್ರೆ ಯಾವ ರೀತಿ ಸಾಧ್ಯ ಇದು? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ನೀವು ಚಾಪೆ ಕೆಳಗಡೆ ನುಗ್ಗಿದ್ರೆ ಅವರ ರಂಗೋಲೆ ಕೆಳಗಡೆ ನುಗ್ಗುತ್ತಾರೆ. ಇದು ಸರ್ಕಾರ ಮಾಡಬೇಕಾಗಿರುವಂಥದ್ದು, ಸುಗ್ರೀವಾಜ್ಞೆ ಅಲ್ಲ. ಸ್ನೇಹಿತರೆ, ನಮ್ಮ ಕಣ್ಣು ಮುಂದೆ ಅನ್ಯಾಯ ನಡೀತಾ ಇದೆ ಅಂತಂದಾಗ ನಾವು ಪ್ರಶ್ನೆ ಮಾಡ್ದೆ ಹೋದ್ರೆ ನಮಗೆ ನಾವೇ ಆತ್ಮವಂಚನೆ ಮಾಡ್ಕೊಂಡಂಗಾಗುತ್ತೆ. ಪ್ರಶ್ನೆ ಮಾಡಿ, ಇಲ್ಲಿ ತಪ್ಪು ನಡೀತಾ ಇದೆ ಅಂದ್ರೆ ತಪ್ಪು ಅಂತ ಕೇಳಿ. ನೀವು ದೊಡ್ಡ ದೊಡ್ಡದಾಗಿ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಕಣ್ಣು ಮುಂದೆ ನಡೀತಾ ಇರುವಂತ ದೇವರನ್ನ, ಧರ್ಮವನ್ನ ಬಳಸ್ಕೊಂಡು ಈ ಅಮಾಯಕ ಹೆಣ್ಣು ಮಕ್ಕಳನ್ನ, ಅವರ ಜೀವವನ್ನ ಹಾಳು ಮಾಡ್ತಾ ಇದಾರಲ್ಲ, ಅವರ ಜೀವನದಲ್ಲಿರುವಂತ ನೆಮ್ಮದಿಯನ್ನ ಹಾಳು ಮಾಡ್ತಾ ಇದಾರಲ್ಲ, ಇದನ್ನ ಪ್ರಶ್ನೆ ಮಾಡಿ. ಇದನ್ನ ಪ್ರಶ್ನೆ ಮಾಡಿದಾಗ ಮಾತ್ರ ನಿಮಗೆ ನಾವು ಭೂಮಿ ಮೇಲೆ ಮನುಷ್ಯರಾಗಿ ಹುಟ್ಟೋದಿಕ್ಕೆ ಒಂದು ಸಾರ್ಥಕ ಆಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.